ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಮಧ್ಯ ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಹರಿಹರ ನಗರದಲ್ಲಿ ಇಂದು ಕ್ಷೇತ್ರನಾಥ ಹರಿಹರೇಶ್ವರನ ಬ್ರಹ್ಮರಥೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷ ಮಾಘ ಶುಕ್ಲ ಪೌರ್ಣಿಮೆಯ ಮೇಷ ಲಗ್ನದ ಶುಭ ಗಳಿಗೆಯಲ್ಲಿ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತದೆ. ಬನ್ನಿ ಸ್ನೇಹಿತರೆ, ರಥೋತ್ಸವದ ಸಂಪೂರ್ಣ ವಿವರವನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ.
ಹರಿಹರ ನಗರದಲ್ಲಿ ಸುಮಾರು ಸಾವಿರಾರು ವರ್ಷಗಳ ಹಿಂದೆ ನಿರ್ಮಾಣಗೊಂಡಿರ್ತಕ್ಕಂಥ ಈ ಒಂದು ಐತಿಹಾಸಿಕ ದೇವಸ್ಥಾನ ಹರಿಹರೇಶ್ವರ ಅಂತ ಹೇಳಿದ್ರೆ ಜಗತ್ತಿಗೆ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ಇದು ವಿದೇಶಗಳಿಂದಲೂ ಕೂಡ ಬಂದು ಈ ದೇವಸ್ಥಾನವನ್ನ ನೋಡ್ತಕ್ಕಂಥ ಒಂದು ಪ್ರತೀತಿ ಇದೆ. ಇವತ್ತು ಪ್ರತಿ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಜರುಗ್ತಕ್ಕಂಥ ಹರಿಹರೇಶ್ವರ ಒಂದು ಜಾತ್ರೆ ಈ ವರ್ಷನೂ ಕೂಡ ಸುಮಾರು ಹತ್ತಾರು ಸಾವಿರ ಜನ ಭಕ್ತರ ಒಂದು ಸಮ್ಮುಖದಲ್ಲಿ ಬಹಳ ವಿಜೃಂಭಣೆಯಿಂದ ಮತ್ತೆ ಸಂಭ್ರಮ ಸಡಗರದಿಂದ ಈಗಾಗಲೇ ಆ ಹರಿತಾ ಇದೆ. ಖಂಡಿತ ಎಲ್ಲೋ ಒಂದ್ ಕಡೆ ಈ ಭಾಗದ ಜನರಿಗೆ ಹರಿಹರೇಶ್ವರನ ಆಶೀರ್ವಾದ ಇದ್ರೆ ನಮ್ಮೆಲ್ಲರ ವ್ಯಾಪಾರ ವಹಿವಾಟ ಮತ್ತು ಈ ತಾಲೂಕಿನ ಜನರ ರೈತರಿಗೆ ಒಳ್ಳೇದಾಗ್ತದೆ ಅಂತಕ್ಕಂಥ ಬಹಳಷ್ಟು ಆಶಾಭಾವನ ಈ ಭಗವಂತನ ಮೇಲೆ ನಂಬಿಕೆ ಇರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಇಡೀ ತಾಲೂಕಿನ ಸದ್ಭಕ್ತರು ಮತ್ತೆ ಅಕ್ಕಪಕ್ಕದ ತಾಲೂಕಿನವರು ಬಂದು ಕೂಡಿ ಈ ಜಾತ್ರೆನ ಬಹಳ ದೊಡ್ಡ ವಿಜೃಂಭಣೆಯಿಂದ ಆಚರಣೆ ಮಾಡ್ತಕ್ಕಂಥದ್ದು ಪ್ರತಿ ವರ್ಷದ ಒಂದು ರೂಢಿ. ಖಂಡಿತ ಈ ವರ್ಷ ಈ ವರ್ಷ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಮಳೆ ಆಗಿರೋ ಒಂದು ಹಿನ್ನೆಲೆಯಲ್ಲಿ ಪ್ರತಿ ವರ್ಷಕ್ಕಿಂತನೂ ಈ ವರ್ಷ ಅತಿ ಹೆಚ್ಚು ಜನರು ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ನಮ್ಮೆಲ್ಲರ ಪ್ರಾರ್ಥನೆ ಒಂದೇ, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಉತ್ತಮವಾಗಿರ್ತಕ್ಕಂಥ ಮಳೆನ ಆ ಹರಿಹರೇಶ್ವರ ಕರುಣಿಸ್ಲಿ, ನಮ್ಮ ರೈತಾಪಿ ಬದುಕಿನ ಜನರ ಬದುಕು ಹಸನಾಗ್ಲಿ, ಮತ್ತೆ ನಮ್ಮೆಲ್ಲರ ವ್ಯಾಪಾರಸ್ಥರು ಕೂಡ ಅತ್ಯಂತ ನೆಮ್ಮದಿಯಾಗಿರ್ಲಿ ಅಂತೇಳಿ ಆ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಹರ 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 ಮಹಾದೇವ್.
ಆತ್ಮೀಯರೇ ಮತ್ತು ಬಂಧುಗಳೇ, ಹರಿಹರ ದಕ್ಷಿಣ ಕಾಶಿ ಅಂತ ಹೆಸರಾದಂಥ ಹರಿಹರೇಶ್ವರನ ರಥಯಾತ್ರೆ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಡೀ ರಾಜ್ಯದ ಹಲವಾರು ಮೂಲೆಗಳಿಂದ ಬಂದಿರೋಂಥ ಎಲ್ಲ ಬೆಂಗಳೂರು ಮತ್ತು ಕನ್ನ ಕನ್ನಡ ರಾಷ್ಟ್ರ ಕಾಶಿ ಇರೋಂಥ ಪ್ಲಸ್ ಆಗಿರೋಂಥ ಜಾಗ ಇದು. ಎಲ್ಲರೂ ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿದೆ. ಸುಮಾರು ಸಾವಿರಾರು ಜನ ಬರೋಂಥ ಇದೊಂದು ಅವಕಾಶ ಇದು. ಹರಿಹರ ಅಂದರೆ ಪುಣ್ಯ ಕಾಶಿ. ನಾವು ಕಾಶಿಗೆ ಹೋಗ್ತಿದ್ದೀವಲ್ಲ, ಅದೇ ಹರಿಹರ ಪುಣ್ಯ ಕಾಶಿ ಅಂತ ಹೆಸರಾದಂಥ ಕಾಶಿ. ಇದೆಲ್ಲರೂ ನದಿ ಸ್ನಾನ ಮಾಡಿ ಪುನೀತರಾಗಬೇಕಂತೇಳಿ ಯಾವತ್ತು ಎಲ್ಲ ಭಕ್ತಾದಿಗಳಿಗೆ ಹರಿಹರೇಶ್ವರ ಪ್ರಾರ್ಥನೆ ಆಗ್ತೀನಿ. ನಮಸ್ಕಾರ.
ದಕ್ಷಿಣ ಕಾಶಿ ಎಂದು ತುಂಗಭದ್ರಾ ನದಿಯ ಸ್ನಾನ ಮಾಡಿ ಮೈಲಾರಿ ಇಲ್ಲಿ ಹರಿಹರ ಸ್ವಾಮಿ ದರ್ಶನ ಮಾಡಿ ಮೈಲಾರ ಲಿಂಗಪ್ಪನ ದರ್ಶನ ಮಾಡೋಕೆ ಇಲ್ಲಿಂದ ಭಕ್ತಾದಿಗಳು ಸಾವಿರ ಗಟ್ಟಲೆ ಹೋಗ್ತಾರೆ. ಅವ್ರು ಎಲ್ಲರೂ ಆರೋಗ್ಯ ಭಾಗ್ಯ ಕೊಟ್ಟು ಹರಿಹರ ಸ್ವಾಮಿ ಕೃಪಾಯಸದಿಂದ ನಮ್ಮ ಹರಿಹರದ ಹರಿಹರದಲ್ಲಿ ಬಂದು ಭಾಗವಹಿಸಿದಂಥ ಎಲ್ಲ ಸರ್ವ ಭಕ್ತರಿಗೂ ಹರಿಹರ ಸ್ವಾಮಿ ಕೃಪಾ ಅನುಗ್ರಹಿಸಂತ ನಮ್ಮ ಪ್ರಾರ್ಥನೆ. ಜೈ ಜೈ ಗುರುದೇವ್ ದತ್ತ.
ಬ್ರಹ್ಮರಥೋತ್ಸವದ ಶುಭಾಶಯಗಳು. ಗಣಪ ಸಿನಿಮಾಟಿಕ್ ಗ್ರೂಪಿಂದ ಎರಡನೇ ವರ್ಷದಲ್ಲಿ ಮಜ್ಜಿಗೆ ವಿತರಣೆ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ದೇವರು ಆಯುರ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ, ನಮ್ಮ ಹರಿಹರಕ್ಕೆ ಒಂದು ಒಳ್ಳೆಯ ಬೆಳವಣಿಗೆ ಸಿಗಲಿ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ನಮ್ಮ ಹರಿಹರದ ಕ್ಷೇತ್ರನಾಥ ಹರಿಹರೇಶ್ವರನ ಬ್ರಹ್ಮ ರಥೋತ್ಸವ ಜರುಗ್ತಾ ಇದೆ. ಈಗ ತಾನೇ ಕರೆಕ್ಟಾಗಿ ಹತ್ತು ಇಪ್ಪತ್ತೈದಕ್ಕೆ ರಥೋತ್ಸವ ಜರುಗಿ ನಿಂತಿದೆ. ಈ ರಥೋತ್ಸವಕ್ಕೆ ಹರಿಹರ ಮತ್ತು ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ ಹಾಗೂ ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಭಕ್ತಾದಿಗಳಿದ್ದಾರೆ. ಇವತ್ತೆಲ್ಲರೂ ಬಂದು ಹರಿಹರೇಶ್ವರ ದರ್ಶನ ತಗೊಂಡು ಹೋಗ್ತಾರೆ. ಎಲ್ಲರಿಗೂ ಹರಿಹರೇಶ್ವರ ರಥೋತ್ಸವದ ಶುಭಾಶಯಗಳನ್ನು ಕೋರ್ತಾ, ಬಿಸಿಲು ಜಾಸ್ತಿ ಇರೋದ್ರಿಂದ ಬಂದು ಕ್ಲೀನಾಗಿ ಸ್ವಲ್ಪ ಜಾಸ್ತಿ ನೀರು ಕುಡ್ಕೊತಾ ಆರಾಮಾಗಿ ಸೇಫ್ಟಿಯಾಗಿ ಎಲ್ಲರೂ ಊರಿಗೆ ಹೋಗ್ರಿ ಅಂತ ಕೇಳ್ತೀನಿ. ಮತ್ತೊಮ್ಮೆ ಈ ಹರಿಹರೇಶ್ವರ ಎಲ್ಲರಿಗೂ ಮಳೆ ಬೆಳೆ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೇದು ಮಾಡಲಿ. ಹರಿಹರೇಶ್ವರ ರಥೋತ್ಸವದ ಶುಭಾಶಯಗಳು.
ಶರಬತ್ತು ಮಾಡ್ತಾ ಇದ್ದೀವಿ. ಅಯ್ಯೋ, ಶರಬತ್ತು ಕೋಸಂಬರಿ ಒಂದು ಐವತ್ತು ಅರವತ್ತು ಅರವತ್ತು ವರ್ಷದಿಂದನೂ ಮಾಡ್ತಾ ಇದ್ದೀವಿ. ಕೊಣ್ಣೂರು ಫ್ಯಾಮಿಲಿಯಿಂದ, ನಮ್ಮ ಮನೆಯಿಂದನೇ ಒಂದು ಅರವತ್ತು ವರ್ಷದಿಂದನೂ ಮಾಡ್ತಾ ಇದ್ದೀವಿ. ಪ್ರಸಾದ ಕೊಡ್ತಾ ಇದ್ದೀವಿ. ಎಷ್ಟು ಸಾವಿರ ಜನ ಬರಲಿ? ಒಂದು ಐದ ಒಂದು ಐದಾರು ಸಾವಿರ ಜನ ಅಂತೂ ಹಾಗೆ ಆಗತ್ತೆ ಪ್ರತಿ ವರ್ಷ. ಇನ್ನೂ ಜಾಸ್ತಿನೇ ಆಗ್ತಾ ಇದೆ. ತೇರು ಎಳೆದ ತಕ್ಷಣ ಶುರು ಮಾಡ್ತಾ ಇದ್ದೀವಿ. ಅಲ್ಲಿ ತೇರು ಎಳೆದ ತಕ್ಷಣ ಇಲ್ಲಿ ಪಾನಕ ಕೋಸಂಬರಿ ಕೊಡೋಕೆ ಶುರು ಮಾಡ್ತಾ ಇದೀವಿ. ಒಂದು ಗಂಟೆ ತನಕನೂ ಕೊಡ್ತೀವಿ.
ಮಧ್ಯ ಕರ್ನಾಟಕ ದಕ್ಷಿಣ ಕಾಶಿ ಎಂದೇ ಹೆಸರಾಕಿರ್ತಕ್ಕಂಥ ಹರಿಹರೇಶ್ವರನ ಸನ್ನಿಧಾನವು ಈ ಭಾಗಕ್ಕೆ ಮಧ್ಯ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಐತಿಹಾಸಿಕ ದೇವಸ್ಥಾನಕ್ಕೆ ಬರ್ತಕ್ಕಂಥ ಈ ಒಂದು ಕಲ್ಲಿನ ಕಲ್ಲಿನ ಒಂದು ದೇವಸ್ಥಾನವನ್ನು ವೀಕ್ಷಣೆಗೆ ಬರ್ತಕ್ಕಂಥ ಪ್ರವಾಸೋದ್ಯಮ ಇಲಾಖೆಯಾಗಿ ಪರಿವರ್ತನೆ ಆಗಬೇಕು ಅಂತ ಹಲವು ವರ್ಷದ ಈ ಭಾಗದ ಜನರ ಕನಸು ಇನ್ನೂ ಕನಸಾಗಿಯೇ ಉಳಿದಿದೆ. ಹೋಗಲಿ ತಾಲೂಕು ಆಡಳಿತ ಆಗಲಿ, ಮುಜರಾಯಿ ಇಲಾಖೆ ಆಗಲಿ, ಊರಿನ ಗಡಿ ಭಾಗದ ಮುಖ್ಯ ರಸ್ತೆಗಳಲ್ಲಿ ಈ ಭಾಗದಲ್ಲಿ ಹರಿಹರೇಶ್ವರ ದೇವಸ್ಥಾನ ಇದೆ ಎಂಬ ಒಂದು ನಾಮಫಲಕವನ್ನು ಅಳವಡಿಸದೇ ಇರುವುದು ಈ ಕ್ಷೇತ್ರದ ದುರ್ದೈವ ಅಂತ ಬೇಸರ ಸಂಗತಿ. ಇನ್ನಾದರೂ ಮುಜರಾಯಿ ಇಲಾಖೆ ಅಧಿಕಾರಿಗಳು ಮತ್ತು ತಾಲೂಕು ಆಡಳಿತ ನಗರದ ಸುತ್ತಮುತ್ತಲು ಗಡಿ ಪ್ರದೇಶಗಳಲ್ಲಿ, ನಗರದ ಪ್ರವೇಶ ದ್ವಾರಗಳಲ್ಲಿ ಹರಿಹರೇಶ್ವರ ದೇವಸ್ಥಾನ ದೇವಸ್ಥಾನದ ಭಾವಚಿತ್ರ ಹಾಕುವ ಮೂಲಕ ಜನರು ಈ ದೇವಸ್ಥಾನಕ್ಕೆ ಬಂದು ಹೋಗುವಂಥ ಕೆಲಸ ಆಗಬೇಕು ಅನ್ನೋದು ಈ ಹರಿಹರ ನಗರದ ಜನತೆಯ ಒಂದು ಅಭಿಲಾಷೆಯಾಗಿದೆ. ಮತ್ತು ಜಿಲ್ಲಾಡಳಿತವು ಕೂಡ ಇದರ ಹೆಚ್ಚು ಗಮನ ಹರಿಸ್ಬೇಕು. ಸರ್ಕಾರವು ಕೂಡ ಇಲ್ಲಿ ಪ್ರವಾಸೋದ್ಯಮ ಇಲಾಖೆಗೆ ಈ ಹರಿಹರ ನಗರವನ್ನು ಸೇರ್ಪಡೆ ಮಾಡಬೇಕು ಎಂಬುದು ಈ ಹರಿಹರ ಜನರ ಮತ್ತು ನಮ್ಮೆಲ್ಲರ ಒತ್ತಾಸೆಯಾಗಿದೆ. ಮುಂದಿನ ದಿನಗಳಲ್ಲಿ ಹರಿಹರ ನಗರವು ಪ್ರವಾಸೋದ್ಯಮವಾಗಿ ಆಗಲಿ ಮತ್ತು ಪುಣ್ಯ ತುಂಗಭದ್ರಾ ನದಿ ಪಕ್ಕದಲ್ಲೇ, ಹರಿಹರ ದೇವಸ್ಥಾನ ಪಕ್ಕದಲ್ಲೇ ಹರಿಯುತ್ತಿರುವ ಕಾರಣ ಇದು ಪುಣ್ಯ ನದಿ ಎಂದು ಕೂಡ ಪ್ರಸಿದ್ಧಿಯಾಗಿದ್ದು ಈ ಭಾಗದ ಮಧ್ಯ ಕರ್ನಾಟಕದ ಜೀವ ನದಿಯಾಗಿದೆ. ಬ ಬರ್ತಕ್ಕಂಥ ಭಕ್ತಿಗೆ ಅನೇಕ ಸೌಲಭ್ಯಗಳ ಕೊರತೆ ಇಲ್ಲಿದೆ. ಕೊಲ ಕೊರತೆಗಳನ್ನು ನೀಗಿಸುವಂಥ ಕೆಲಸ ಸರ್ಕಾರದಿಂದ ಆಗಬೇಕಿದೆ. ಆದಷ್ಟು ಸರ್ಕಾರ ಇದನ್ನು ಗಮನ ಹರಿಸಿ, ಮುಜರಾಯಿ ಇಲಾಖೆಯ ಸಚಿವರು ಇದನ್ನು ಗಮನ ಹರಿಸ್ಬೇಕು ಮತ್ತು ಕೇಂದ್ರ ಸರ್ಕಾರ ಕೂಡ ಇದ್ರ ಬಗ್ಗೆ ಗಮನ ವಹಿಸ್ಬೇಕು. ಏನ ಮುಜರಾಯಿ ಇಲಾಖೆ ಇಲ್ಲಿ ಯಾವುದು ಕೂಡ ಒಂದು ಕಲ್ಲನ್ನು ಕೂಡ ಎತ್ತಲಿಕ್ಕೆ ಅವಕಾಶ ಕೊಡೋದಿಲ್ಲ. ಹಾಗಾಗಿ ಇಲ್ಲಿ ಒಂದು ಮೊದಲು ಒಂದು ಸಮಿತಿ ಇತ್ತು, ಆ ಸಮಿತಿಯನ್ನು ಕೂಡ ಇತ್ತೀಚೆಗೆ ಬರ್ಕತ್ ಮಾಡಿ ಯಾವುದೇ ಪೂರ್ತಿ ಸಂಪೂರ್ಣ ಮುಜರಾಯಿ ಇಲಾಖೆ ಅಡಿಯಲ್ಲೇ ಇದನ್ನು ಒಳಪಡಿಸಿರುವುದರ ಕಾರಣ ಅಭಿವೃದ್ಧಿಗೆ ಪೂರ್ಣ ಹಿನ್ನಡೆಯಾಗಿದೆ. ಯಾವುದೇ ಒಂದು ಶಾಸಕರು ಒಂದು ಅನುದಾನ ತಂದು ಇಲ್ಲಿ ಹಾಕ್ಬೇಕು ಅಂದ್ರೂ ಕೂಡ ಮುಜರಾಯಿ ಇಲಾಖೆ ಒಪ್ಪಿಗೆ ಕೊಡುವುದಿಲ್ಲ. ಈ ಇದು ಈ ಅಭಿವೃದ್ಧಿಗೆ ಮತ್ತಷ್ಟು ಹಿನ್ನಡೆಯಾಗಿದೆ. ಆದಷ್ಟು ಸರಳೀಕರಣ ಮಾಡಿ ಮುಜರಾಯಿ ಇಲಾಖೆ ಇಲ್ಲಿನ ಅಭಿವೃದ್ಧಿ ಕಾರ್ಯಗಳಿಗೆ ಸರಳೀಕರಣ ಮಾಡಬೇಕು ಮತ್ತು ಇಲ್ಲಿ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡಬೇಕು ಅನ್ನೋದು ಕೂಡ ನಮ್ಮ ಸಾರ್ವಜನಿಕರ ಕೋರಿಕೆಯಾಗಿದೆ. ಇದರ ಇದರ ಬಗ್ಗೆ ತಾಲೂಕಾಡಳಿತ ಕೂಡ ಹೆಚ್ಚು ಒತ್ತು ಕೊಡಬೇಕು ಮತ್ತು ಸ್ಥಳೀಯ ಜನಪ್ರತಿನಿಧಿ ಕೂಡ ಒತ್ತು ಕೊಡಬೇಕಂತ ನಾವು ಕೋರ್ಕೊಳ್ತಾ ಇದ್ದೇವೆ. Thank you.
ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಹರಿಹರ ತಾಲೂಕು ಹರಿಹರ ನಗರದ ಕ್ಷೇತ್ರನಾಥ ಶ್ರೀ ಹರಿಹರೇಶ್ವರ ನ ಬ್ರಹ್ಮರಥೋತ್ಸವ ಎಂದು ನಡೀತಿದೆ. ಹರಿಹರೇಶ್ವರನ ಇತಿಹಾಸ ಹೇಳ್ಬೇಕಂದ್ರೆ, ಗುಹೇಶ್ವರ ಎಂಬ ರಾಕ್ಷಸನನ್ನು ಸಂಹರಿಸಲು ಹರಿ ಮತ್ತು ಹರರು ಒಂದಾಗಿ ಜನ್ಮ ತಾಳಿ ಹರಿಹರೇಶ್ವರ ರೂಪ ತಾಳಿ ಆ ಸ ಆ ಗುಹೇಶ್ವರ ರಾಕ್ಷಸನ ಸಂಹಾರ ಮಾಡಿದ ಪ್ರತೀಕವಾಗಿ ಇಲ್ಲಿ ಹರಿಹರೇಶ್ವರ ಪ್ರತಿಷ್ಠಾಪನೆ ಆಗಿದೆ. ಒಂದು ಒಂದು ಭಾಗ ಕಿರೀಟ, ಇನ್ನೊಂದು ಭಾಗ ಜಟಾಯು ಧರಿಸತಕ್ಕಂಥ ಏಕಶಿಲಾ ಮೂರ್ತಿ ಇಲ್ಲಿ ವಿಶೇಷ ಇದೆ, ವಿಶೇಷ ಶಕ್ತಿ ಇದೆ. ಸುಮಾರು ಅರವತ್ತು ಕಂಬಗಳ ದಿವ್ಯ ದೇವಸ್ಥಾನ ನಿರ್ಮಾಣವಾಗಿದ್ದು ಶಿಲ್ಪಕಲೆಯ ಪ್ರತೀಕವಾಗಿದೆ. ಈ ಕ್ಷೇತ್ರದ ಸುತ್ತಮುತ್ತಲಿನ ಜನರು ಪ್ರತಿ ವರ್ಷ ಈ ರಥೋತ್ಸವ ಭಾಗಿಯಾಗಿ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳುವಂಥ ವಿಶೇಷ ಸ್ಥಾನ ಇಲ್ಲಿ ಇರೋದ್ರಿಂದ ಹೆಚ್ಚಿನ ಸೌಲಭ್ಯಗಳು ಪ್ರವಾಸಿಗರಿಗಾಗಿ ಹೆಚ್ಚಿನ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ಕೊರತೆ ಇದೆ. ಆ ಕೊರತೆಯನ್ನು ಸರ್ಕಾರ ಮತ್ತು ತಾಲೂಕಾಡಳಿತ ನಿವಾರಿಸಬೇಕಂತೇಳಿ ಈ ಮೂಲಕ ವಿನಂತಿಸಿಕೊಳ್ತಾರೆ.
ಶ್ರೀ ಗುರುಭ್ಯೋ ನಮಃ. ಹರಿಹರೇಶ್ವರ ದೇವಸ್ಥಾನದ ಕಾರ್ಯಕ್ರಮದ ಬಗ್ಗೆ ನಾವು ವಿಶ್ಲೇಷಣೆ ಮಾಡ್ತಾ ಇದ್ದೀವಿ. ಇದು ಗುಹಾರಣ್ಯ ಕ್ಷೇತ್ರ. ಗುಹಾರಣ್ಯ ಕ್ಷೇತ್ರ ಹೆಂಗಾಯಿತು ಅಂದರೆ, ಗುಹಾಸುರ ರಾಕ್ಷಸರನ್ನ ವಧೆ ಮಾಡಿದ ಮೇಲೆ ಇದು ಗುಹಾರಣ್ಯ ಅಂತ ಹೇಳಿ ಬಂತು. ಆದರೆ ಇದು ಕಾಶಿಗಿಂತ, ದಕ್ಷಿಣ ಕಾಶಿ ಕಾಶಿಗಿಂತ ಒಂದು ಗುಂಜು ಜಾಸ್ತಿ. ಇದಕ್ಕೆ ಪ್ರಸಿದ್ಧವಾಗಿರ್ತಕ್ಕಂಥ ಹರ್ಷವರ್ಧನ ಕಾಲದಾಗಿಂದ, ಸುಮಾರು ಹರ್ಷವರ್ಧನ ಕಾಲದಿಂದ ಎರಡು ಸಾವಿರ ಇಸ್ವಿ ಹಿಂದಿನ ದ ಹಿಂದಿಂದು ಪ್ರಸಿದ್ಧವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ. ಹಾಗೂ ಇದು ತುಂಗಾ ಮತ್ತು ಭದ್ರ ಎರಡು ಸಂಗಮವಾಗಿ ನೀರು ಹರಿತಾ ಇರೋದ್ರಿಂದ ತುಂಗಭದ್ರ ಹರಿತಾ ಇದೆ. ಇಲ್ಲಿ ಕೂಡ್ಲಿಯಲ್ಲಿ ಸಂಗಮ ಆಗಿದೆ. ಕೂಡ್ಲಿಯಲ್ಲಿ ಸಂಗಮ ಆಗಿ ಮುನಿರಾಬಾದ್ ಡ್ಯಾಮಿಗೆ ಹೋಗ್ತದೆ. ಇದು ತುಂಗಭದ್ರಾ ಮಂತ್ರಾಲಯದಲ್ಲಿ ಮಂತ್ರಾಲಯದ ಮುಂದೆ ಹಾಸ್ಕೊಂಡು ಹೋಗುತ್ತೆ. ಇದು ಕಾಶಿ ಕ್ಷೇತ್ರ. ಕಾಶಿಗಿಂತ ಒಂದು ಗುಂಜಿ ಜಾಸ್ತಿ ಇರೋದ್ರಿಂದ ಇದು ದಕ್ಷಿಣ ಕಾಶಿ ಅಂತ ಹೇಳ್ತಾರೆ. ಗುಹಾರಣ್ಯ ಕ್ಷೇತ್ರ ಇದು. ಹರಿಹರೇಶ್ವರಿಗೆ ಹರಿ ಮತ್ತು ಹರ ಒಂದೇ ಕಲ್ಲಿನಲ್ಲಿ ಉದ್ಭವ ಇರತಕ್ಕಂಥದ್ದು. ಅಭಯಗಳು ಬೇರೆ. ವಿಷ್ಣುನಿಗೆ ಚಕ್ರ, ಹರನಿಗೆ ತ್ರಿಶೂಲ, ಹೀಗೆ ಒಂದೇ ತಲೆಯಲ್ಲಿ ಅಭಯಗಳನ್ನು ಹೊಂದ ಹೊಂದಾಣಿಕೆ ಮಾಡಿಕೊಂಡು ಹರಿ ಮತ್ತು ಹರ. ಅಲ್ಲಿ ಕಾಳಭೈರವ ಅಂತಿದೆ. ಕಾಳಭೈರವನ ತಕಡಿ ಹಿಡ್ ಹಿಡ್ಕೊಂಡಿರ್ತಕ್ಕಂಥ ಕಾಳಭೈರವ ಅವನ ದ ಆ ಕಾಶಿನೂ ಈ ಕಾಶಿ ಎರಡೂ ಕಾಶಿನೂ ತೂಕ ಮಾಡಿದಾಗ ಆ ಕಾಶಿಗಿಂತ ಒಂದು ಗುಂಜು ಜಾಸ್ತಿ ಹರಿಹರ ಬಂತು. ಹಾಗಾಗಿ ಇದು ದಕ್ಷಿಣ ಕಾಶಿ. ಕಾಶಿಗೆ ಹೋದವರು ಇಲ್ಲಿ ಬರಬೇಕು, ಇಲ್ಲಿ ಹೋದವರು ಕಾಶಿಗೆ ಹೋಗ್ಬೇಕು ಅಂತೇಳಿ ಇದನ್ನು ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ವಾಡಿಕೆಯಾಗಿ ನಡೆದಿದೆ. ಇವತ್ತು ಕೂಡ ಹೀಗೇ ನಡೀತಾ ಬಂದಿದೆ. ಎಲ್ಲರೂ ಕ ಭಕ್ತರುಗಳು ಎಲ್ಲರ ಸಹಕಾರಗಳು ನೀಡಿ ಈ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇದು ಹರಿಹರೇಶ್ವರನ ಕೃಪಾ ಕಟಾಕ್ಷ ಅಂತ ನಾವೆಲ್ಲರೂ ಭಾವಿಸ್ಬೋದು.
ಓಂಕಾರ ಮಠದ ಅರ್ಚಕರು. ಇಲ್ಲಿ ಹರಿಹರೇಶ್ವರ ದೇವಸ್ಥಾನ ಬಲಭಾಗದಲ್ಲಿದೆ. ದತ್ತಾತ್ರೇಯ, ಶಾರದಾಂಬ ಮತ್ತು ಶಂಕರಾಚಾರ್ಯರು, ನಮ್ಮ ಗುರುಗಳಾದ ಶ್ರೀ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಸ್ವರೂಪ ಶ್ರೀ ಶಿವಾನಂದ ತೀರ್ಥ ಸ್ವಾಮಿ ಗುರುಗಳವರ ಸಮಾಧಿ ಕೂಡ ಇದೆ. ಇದು ಕೂಡ ಪ್ರಸಿದ್ಧವಾಗಿರ್ತಕ್ಕಂಥ ಮಠ ಆಗಿದೆ. ಅದರ ಪೂಜಾ ಪುನಸ್ಕಾರಗಳು ಎಲ್ಲವನ್ನೂ ನಾವು ಮಾಡಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ, ನಡೀತಾ ಇದ್ದೀವಿ. ಹರನನ ಪಾದಗಳನ್ನೆಲ್ಲವನ್ನು ರಾಕ್ಷಸ ಗುಹಾರಣ್ಯ ಸಾಕ್ಷಸ ರಾಕ್ಷಸರು ವಧೆ ಮಾಡ್ತಾ ಇದ್ದಾಗ ಇವನು ಹರಿನ ಕೂಗದ, ಯಾರು ಹರ ಕೂಗದ. ಅವಾಗ ಬಂದಾಗ ಏನು ನೋಡಿದಾಗ ಅವನ ಮಂಡೆಯ ಕೆಳಗಿನ ಪಾದವು ಎರಡೂ ತುಂಗಭದ್ರಾ ನದಿಯಲ್ಲಿ ತೇಲುತ್ತಾ ಹೋಗ್ತಾ ಇತ್ತು. ಹೋದಾಗ ಅವಾಗ ಕೈ ಅಂದಾಗ ಅದು ತ್ರಿಶೂಲ ಮತ್ತು ಈಶ್ವರ ಲಿಂಗ ಮತ್ತು ಬಸವಣ್ಣ ಎಲ್ಲವೂ ಅಲ್ಲಿ ನದಿ ಇದರಲ್ಲಿ ನದಿಯಲ್ಲೇ ಇದೆ. ಅದು ಕ್ಷೇತ್ರ ಅನ್ನೋದಕ್ಕೆ ಅದರ ಮೇಲೆ ನೀರು ಹರಿದು ಹೋಗ್ತಾ ಇದೆ. ತುಂಗಾ ಮತ್ತು ಭದ್ರಾ ಎರಡು ಹೋಗ್ತಾ ಇದೆ. ಅವಾಗ ಹರಿ ಕೇಳ್ದ, ಇದು ಯಾಕೆ ನನ್ನನ್ನು ನೀ ಕೂಗ್ರಿ ಅಂತ ಕೇಳಿದಾಗ, ನನ್ನ ರಾಕ್ಷಸರು ವಧೆ ಮಾಡದಾಗಿದ್ದಕ್ಕೋಸ್ಕರವಾಗಿ ನೀನು ಕರೆದೆ ಅಂತ. ಹಾಗಾದರೆ ಇದು ನನ್ನದೇ ಅಂತ ಹೇಳಿದಾಗ, ಇಲ್ಲ ಇದು ವ್ಯಾಜ್ಯ ಆಗತ್ತೆ ಅಂತೇಳಿ ಕಾಲಭೈರವನ ಕರೆಸಿ ಸಭೆಯೊಳಗೆ ಕಾಲಭೈರವ ತೂಕವನ್ನು ಮಾಡಿದಾಗ ಆ ಕಾಶಿಗಿಂತ ಈ ಕಾಶಿ ದೊ ಹೆಚ್ಚಿನ ಒಂದು ಗುಂಜು ಜಾಸ್ತಿ ಬಂದದಕ್ಕೆ ಇದು ಪ್ರಸಿದ್ಧವಾಗಿರ್ತಕ್ಕ ದಕ್ಷಿಣ ಕಾಶಿ ಅಂತ ಹೇಳಿ. ಮತ್ತು ನಾವು ಜಗಳ ಮಾಡೋದು ಬೇಡ, ವ್ಯಾಜ್ಯ ಮಾಡೋದು ಬೇಡ, ಅಭಯಗಳನ್ನು ಚೇಂಜ್ ಮಾಡೋಣ, ಒಂದೇ ಭಾಗದಲ್ಲಿ ಒಡಮೂಡಿಕೊಂಡು ಹರಿ ಮತ್ತು ಹರ ವೃತ್ತ. ಇವನಿಗೆ ಮೂಲ ಹೆಸರು ಶಂಕರ ನಾರಾಯಣ ಅಂತ ಹೆಸರು ಹರಿಹರೇಶ್ವರನಿಗೆ. ಶಂಕರ ಅಂದರೆ ಈಶ್ವರ, ನಾರಾಯಣ ಅಂದರೆ ವಿಷ್ಣು. ಇವನಿಗೆ ಮೂಲತಃ ಶಂಕರನಾರಾಯಣ ಅಂತ ಮಹಾರಾಜರ ಕಾಲದಿಂದನೂ ಇದೆ. ಇದು ಮೈಸೂರು ಮಹಾರಾಜರ ಕ ದತ್ತಕ್ಕೆ ಬಂದಿರತಕ್ಕಂಥ ದೇವಸ್ಥಾನ ಇದು ಮೈಸೂರು ಮಹಾರಾಜರಿಗೆ. ಹಾಗೆ ಒಡೆಯರ ಪಂಥದಲ್ಲಿ ಬಂದಿರತಕ್ಕಂಥ ಮೈಸೂರಲ್ಲಿ ಏನು ಕಾರ್ಯಕ್ರಮ ನಡೀತದೋ ಎಲ್ಲವೂ ಹರಿಹರೇಶ್ವರ ದೇವಸ್ಥಾನದಲ್ಲೂ ಪ್ರತಿಯೊಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೀತದೆ. ಅಲ್ಲಿ ದಸರಾ ಆದಾಗ ಇಲ್ಲೂ ದಸರಾ ನಡೆಯುತ್ತೆ. ಹೀಗಾಗಿ ಇತಿಹಾಸ ಇತಿಹಾಸದಲ್ಲಿ ಗುಹಾರಣ್ಯ ಕ್ಷೇತ್ರ ಅಂತ ಬರ್ತದೆ.